Top five funny videos.
ಲೇ ನೋಡು, ಹೊಸ ಐಫೋನ್ ತಗೊಂಡೆ.
ಹೌದಾ, ಕೊಡಿಲಿ. ಐಫೋನಾ? ಯಾವ ಕಂಪ್ನಿ?
ವಿವೋ.
ಹ್ಮ್, ಚೆನ್ನಾಗೈತೆ ತಗೋ.
ಏನ್ ಶಿಷ್ಯರ್ ನೋಡೋಣ ಸೋತಾಬಿಟ್ಟು ಕಾಲೇ ಮಾಡಿಲ್ಲ. ಹಾ ಹೇಳ ಲೋ ಜಿನ್ನ, ಮತ್ತೆ ನಿಮ್ ಟೈಮ್ ಬರಲ್ಲ. ತಿಕ್ಕ ಹೊಡ್ಸ್ಕೊಂಡ್ ಮನೆಗೆ ಹೋಗಿದ್ದೀರಾ. ಧೋನಿ ಬೇಗ ಔಟ್ ಆಗ್ಬಿಟ್ಟ, ಇಲ್ಲಂದ್ರೆ ತಲಾ ಫಾರ್ ರೀಸನ್. C S K out ಆತ ಸೀಸನ್. ಲೇ ಮಚ, ನಕ್ಷೋಷ ಪಕ್ಕ ಏನ್ ತಿಗಾಗೊಳದ?
ಮಾ, ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ.
ಸೈ, ಇವಾಗ್ಲೇ ಹೇಳ್ತಾ ಇದ್ದೀನಿ, ಚಪ್ರಿ ತರ ಮಾಡ್ಸ್ಕೊಂಡ್ ಬಂದು ಚಪ್ಲಲ್ಲಿ ಹೊಡಿತೀನಿ. ನೀಟಾಗಿ ಸಣ್ಣಗ್ ಮಾಡ್ಸ್ಕೊಂಡ್ ಬಾ.
ಏ ಸರಿ ಆಯ್ತು ಬಿಡಮ್ಮ.
A few moments later.
ಇನ್ ಸ್ವಲ್ಪ ಸಣ್ಣ ಕಟ್ ಮಾಡಿಸ್ಬೇಕಾಗಿತ್ತು.
ಓಪನ್ ಮಾಡ್ ಮಗ, ಏನಿದೆ ನೋಡೋಣ. ಲೋ ಬೋಳಿ ಮನೆ, ಏನಕ್ಕೂ ಕ್ಲೋಸ್ ಮಾಡಿದೆ? ಇರು, ನಾನೇ ಓಪನ್ ಮಾಡ್ತೀನಿ. ಏನ್ ನಮಗ್ ಬರಲ್ಲ ಅನ್ಕೊಂಡಿದ್ಯಾ? ಹ್ಮ್, ಏನ್ ಇಟ್ಟಿದ್ದಾನೆ? ಏನೋ ಕವರ್ ಇದು, ಸೊಪ್ಪು ಗಿಪ್ಪು ಏನಾದ್ರು ಇಟ್ಟಿದೇನೋ? ಇಲ್ಲ ಬಿಡು. ಹಾ, ಇದು ನಮ್ಗೆ ಬೇಕಾಗಿರೋದು. ಹ್ಮ್, ಅಪ್ಪು ನೆಕ್ಸ್ಟ್ ಟೈಮ್ ಇನ್ನೂ ದೊಡ್ಡದಾಗಿ ತಗೊಂಬ. ಏ ಬಾರಮ್ಮ, ಮೇನಿದು ಉಪ್ಪಿನಕಾಯ? ಏನೋ ಇಷ್ಟೇ ಎಷ್ಟು ಡಬ್ಬದಲ್ಲಿ ತರ್ತೀಯ? ಹ್ಮ್ ಹ್ಮ್ ಒಂಥರ ಚೆನ್ನಾಗೇ ಇದೆ. ಎಲ್ಲಿದು ಆಚೆನೆ ಬರ್ತಾ ಇಲ್ಲ. ಏ, ಆಚೆ ಬರ್ಬಾರು ಅಂತಾನೆ ತರ್ತೀರ ಏನು? ಆ, ಹ್ಮ್ ಚೆನ್ನಾಗಿದ್ಯಾ? ಈಗ ಕೊಡು. ಏ ಕೈಯಲ್ಲ, ಕೈಯಲ್ಲ, ಆ ಬಾಟ್ಲು ಕೊಡು. ಆ ಕಡೆ ಇದೆ ನೋಡು, ಆ ಬಾಟ್ಲು ಕೊಡು. ಆ ಥೂ, ಆಫ್ ಸೈಕೋ ನನ್ ಮಕ್ಳ. ಯಾರಾದ್ರೂ ಗಲೀಜ್ ಮಾಡಿ ತಿಂತಾರನೋ? ಬುದ್ಧಿನೇ ಇಲ್ಲ. ಒರ್ಸಿ ಹಿಂಗೆ ಕಚ್ಚಿ ಆಚೆ ತೆಗೆದು ಇದನ್ನು ಒರೆಸಿ ತಿನ್ಬೇಕು. ಲೇ ಓನರು ಏನದು ಹಿಂಗಿದೆ? ಓ ಓಡೋದು ನೋಡಿ ಕಲ್ತ್ಕೋ, ನಾನು ಹಿಂಗ ಓಡ್ತೀನಂತ. ರೇ ಏನ ಇದು? ಫಾಸ್ಟ್ ಹೋಗ್ತಿದ್ದು, ಸ್ಲೋ ಮಾಡ, ಸ್ಲೋ ಮಾಡಲೇ, ಬಿದಾಕ್ತೀನೋ. ಅಯ್ಯೋ ಓ, ನಮಗೆ ನಾವಿದ್ದೆಲ್ಲ ಮೂರನೇ ಕ್ಲಾಸಲ್ಲಿ ಕಲಿತೆ ನಾಲ್ಕನೇ ಕ್ಲಾಸಲ್ಲಿ ಬಿಟ್ಟಿರೋರು ನಾವು, ಗೊತ್ತಿಲ್ಲ. ಪಕ್ಕ ಲೋಕಲ್ ನಾನು.